ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಚನ್ನರಾಯಪಟ್ಟಣ ನಗರದಲ್ಲಿರುವಂಥ ವೈದ್ಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ವೈದ್ಯ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್ ಈ ಒಂದು ತರಬೇತಿಯನ್ನು ಸಾವಿರಾರು ಜನ ಮಕ್ಕಳಿಗೆ ಕೊಡ್ತಾ, ಆನಂತರದಲ್ಲಿ ಸಾವಿರಾರು ಜನ ಮಕ್ಕಳಿಗೆ ಉದ್ಯೋಗದ ಒಂದು ಭರವಸೆ ನೀಡಿ ಉದ್ಯೋಗವನ್ನು ನೀಡುವಲ್ಲಿ ಒಂದು ದಾಪುಗಾಲನ್ನಿಟ್ಟಿದಂಥ ವೈದ್ಯ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗಿಗೆ ಇಪ್ಪತ್ತು ವರ್ಷಗಳ ಸಂಭ್ರಮದ ಆಚರಣೆ. ಈ ಸಂಭ್ರಮದ ಆಚರಣೆಯ ಮಧ್ಯದಲ್ಲಿ ಅಂತಾರಾಷ್ಟ್ರೀಯ ದಾದಿಯರ ದಿನ ಹಾಗೂ ಅಂತಾರಾಷ್ಟ್ರೀಯ ಪ್ರಯೋಗಾಲಯ ತಂತ್ರ ತಂತ್ರಜ್ಞರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಬಹಳ ವಿಶೇಷವಾಗಿತ್ತು. ಯಾಕೆಂದರೆ ಈ ಕಾರ್ಯಕ್ರಮದಲ್ಲಿ ದಾದಿಯರಾಗಿ ಸೇವೆ ಸಲ್ಲಿಸಿದ್ದ ಹಿರಿಯ ಮತ್ತು ಕಿರಿಯ ದಾದಿಯರನ್ನು ಗುರುತಿಸಿ, ಲ್ಯಾಬ್ ಟೆಕ್ನಿಷಿಯನಲ್ಲಿ ಕಾರ್ಯನಿರ್ವಹಿಸುತ್ತಿರುವವರನ್ನ ಗುರುತಿಸಿ ಅವರನ್ನು ಸನ್ಮಾನಿಸಿದ್ದು ಮಾತ್ರ ಈ ಒಂದು ವೈದ್ಯ ಎಜುಕೇಷನ್ ಟ್ರಸ್ಟ್ನ ಹೆಮ್ಮೆಯ ವಿಚಾರ. ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೋಕೇಶ್ ಅಡನವರು ಉದ್ಘಾಟಿಸಿ ಮಾತನಾಡಿ, ದಾದಿಯರ ಕರ್ತವ್ಯ ಪವಿತ್ರವಾದ ಸೇವೆ ಆಗಿದೆ. ನಿಸ್ವಾರ್ಥ ಮನೋಭಾವದಿಂದ ಸೇವೆ ಮಾಡೋರು ಯಾರಾದರೂ ಇದ್ದರೆ ಅದು ದಾದಿಯರು ಮಾತ್ರ. ದಾದಿಯರನ್ನು ಹೊರತುಪಡಿಸಿ ಪ್ರೀತಿ ವಿಶ್ವಾಸದಿಂದ ಸಂಬಂಧ ಇಲ್ಲದವರನ್ನು ಏನು ಒಂದು ತಾಯಿಯ ಮಮತೆಯ ಮೂಲಕವಾಗಿ ಸೇವೆಯನ್ನು ಸಲ್ಲಿಸುವಂಥದ್ದು ದಾದಿಯರು ಮಾತ್ರ ಅಂತ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇವತ್ತಿನ ಸಮಾಜದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯವಾದ ವಿಚಾರ ಆಗಿದೆ ಅಂತ ಪ್ರತಿಯೊಬ್ಬ ಸಾರ್ವಜನಿಕನು ತನ್ನ ಆರೋಗ್ಯದ ಕಡೆ ಗಮನ ಕೊಡಬೇಕು. ಯಾಕೆ ಅಂದರೆ ಆರೋಗ್ಯ ಕೆಟ್ಟಿದ್ದೇ ಆದರೆ ಯಾವ ಹಣ ಅಂತಸ್ತು ನಿಮ್ಮನ್ನು ಕಾಪಾಡೋದಿಲ್ಲ. ಹಾಗಾಗಿ ಆರೋಗ್ಯದ ಕಡೆ ಗಮನ ಹರಿಸಿ ಅಂತ ಒಂದು ಕಿವಿ ಮಾತುಗಳನ್ನ ಆಡ್ತಾ ಬಂದರು.
ದಾದಿ ಹಾದಿಯಲ್ಲಿ ನಡೆಯುವಾಗ ಅತ್ಯಂತ ಯಶಸ್ವಿಯಾಗಿ, ಪ್ರಾಮಾಣಿಕವಾಗಿ, ಸಮಾಜದೊಟ್ಟಿಗೆ ಕಟುಬದ್ಧಿಯಾಗಿ ನಡೀತಕ್ಕಂಥ ಸ್ಥಿತಿ ಬರಬೇಕು ಅಂತ ಹೇಳಿ ಭಾವಿಸ್ತೇವೆ. ಆ ಸಂದರ್ಭದಲ್ಲಿ ಅದೇ ಮಗು ತಂದೆ ತಾಯಿಯ ಜೊಲ್ಲನ್ನು ಹೊರಸಲಿಕ್ಕೆ ಅಥವಾ ಅವರ ದಿನಚರಿಯನ್ನ ಮುಗಿಸಲಿಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ಎಲ್ಲರ ಕಡೆ ಅಸಹ್ಯದ ಮನಸ್ಥಿತಿಯನ್ನ ಇವತ್ತು ನಮ್ಮ ಮಕ್ಕಳು, ಪೋಷಕರು ತೆಗೆದುಕೊಳ್ತಾ ಇದ್ದಾರೆ. ಅಂತ ಸ್ಥಿತಿಯಲ್ಲಿ ದಾದಿಯರಾದ ನೀವು ಆಸ್ಪತ್ರೆ ನೋಡ್ತೀವಿ ನಾವು, ಸುಮಾರು ಆಸ್ಪತ್ರೆಗಳಲ್ಲಿ ತಮ್ಮ ಸ್ವಂತ ಮಕ್ಕಳು ನೋಡದೇ ಇರ್ತಕ್ಕಂಥ ಪ್ರೀತಿಯಿಂದ, ಮನಸ್ಥಿತಿಯಿಂದ ಅವರನ್ನ ನೀವು ಶುಶ್ರೂಷೆ ಮಾಡಿ ಅವರನ್ನ ರೋಗಿ ಅಂತ ಭಾವಿಸ್ತೇನೆ, ನಿಮ್ಮ ಕುಟುಂಬ ಸದಸ್ಯರೆಂದು ಭಾವಿಸಿದವರನ್ನ ನೀವು ಪೋಷಣೆ ಮಾಡಿ ನಿಮಗೆ ನಮ್ಮದೊಂದು ಸ್ವರ ಮಾಡೋದು ರೂಪದಲ್ಲಿ. ಯಾಕಂದ್ರೆ ಇವತ್ತು ಆರೋಗ್ಯದ ಸ್ಥಿತಿ ಪ್ರತಿಯೊಬ್ಬ ಮನುಷ್ಯನಿಗೆ ಆಸ್ತಿ, ಹಣ, ಅಂತಸ್ತು ಎಲ್ಲ ಇದೆ. ಆರೋಗ್ಯವನ್ನು ಮಾತ್ರ ದುಡ್ಡು ಕೊಟ್ಟು ಕೊಂಡ್ಕೊಳ್ಳಿಕ್ಕೆ ಆಗದಿರ್ತಕ್ಕಂಥ.
ಸಂದರ್ಭ ನಾವು ನಿಮಗೆ ಒಂದು ಕಿವಿ ಮಾತು, ಒಬ್ಬ ರೋಗಿಗೆ ಅವನ ರೋಗಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ಔಷಧಿಯನ್ನು ಕೊಟ್ಟು ಮದ್ದನ್ನು ಕೊಡ್ತಕ್ಕಂಥ ಎಷ್ಟು ಮುಖ್ಯವೋ, ಪ್ರೀತಿ ತುಂಬಿದ ಮನಸ್ಥಿತಿಯಿಂದ ಭಾವನೆಯಿಂದ ಕೊಡುವಂತ ನಿಮ್ಮ ಭಾವನೆ ಮತ್ತು ಭಾವನಾತ್ಮಕ ಸಂಬಂಧಗಳು ಅಷ್ಟೇ ಮುಖ್ಯವಾಗಿರ್ತವೆ. ಯಾಕಂದ್ರೆ ಒಬ್ಬ ರೋಗಿಯನ್ನು ನಾವು ಕೂಡ ನಮ್ಮ ಒಬ್ಬ ಡಾಕ್ಟರ್ ಹತ್ರ ಹೋಗ್ತೀವಿ, ಅವ್ರು ಏನು ಔಷಧಿ ಕೊಡ್ತಾರೆ ಅನ್ನೋದಕ್ಕಿಂತ ನಾವು ಮೊದಲು ಹೋದಾಗ ನಮ್ಮನ್ನು ಮಾತನಾಡಿಸುವ ರೀತಿ, ನಮ್ಮನ್ನು ನೋಡುವಂತ ಭಾವನೆ, ನಮಗೆ ತುಂಬುವಂತ ಆತ್ಮಸ್ಥೈರ್ಯ. ಒಬ್ಬ ಡಾಕ್ಟರ್ ಅಥವಾ ವೈದ್ಯ, ಒಬ್ಬ ದಾದಿಯರು ಮೊದಲು ಒಬ್ಬ ರೋಗಿಗೆ ಧೈರ್ಯ ತುಂಬ ಕೆಲಸವನ್ನು ಮಾಡಬೇಕು. ಇವತ್ತು ಆಸ್ಪತ್ರೆಗಳು ಖಾಸಗೀಕರಣ ಜೊತೆ ಜೊತೆಯಲ್ಲಿ ಬರೀ ಕಮರ್ಷಿಯಲ್ ಆಗಿ ಹೋಗಿವೆ ಕೆಲವು ಆಸ್ಪತ್ರೆಗಳು. ನಾವು ಸುಳ್ಳು ಇಷ್ಟು ಚೀಟಿಯನ್ನು ಬರೆದ್ರೆ ಇಷ್ಟು ದುಡ್ಡು ಬರುತ್ತೆ ಅಂತ ಮನಸ್ಥಿತಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಬಹುಶಃ ಅಗತ್ಯ ಇರುವ ಎಲ್ಲ ಸೇವೆಗಳನ್ನ ವೈದ್ಯರನ್ನ ದೇವರೆಂದು ನಂಬುವಂತ ಸಮಾಜದಲ್ಲಿ ನಾವಿದ್ದೇವೆ. ವೈದ್ಯರೇ ದೇವರು. ಅವ್ರ ಆಸ್ಪತ್ರೆಗೆ ಹೋಗಿ ಅವ್ರು ಏನೆಲ್ಲ ನಾವು ಮಾಡೋಕೆ ಸಿದ್ಧರಿದ್ದೇವೆ. ಹಾಗಂತ ಹೇಳಿ ಬಡಜನರು, ಜನ ಶ್ರೀಸಾಮಾನ್ಯರು ಮತ್ತೆ ಅಬಲೆಯರು ಆ ಸಂದರ್ಭದಲ್ಲಿ ಇರ್ತಾರೆ. ದಯಮಾಡಿ ಆರೋಗ್ಯದ ಸಂಸ್ಥೆಗಳು ಮಾನವತೆಯನ್ನು ಇಟ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ ಭಾವಿಸ್ತಾ.